ಬಂಧುಗಳೇ ನಮಸ್ಕಾರ. ನಾನು Lingegowda S H K R S ಪಕ್ಷದ ರಾಜ್ಯ ಉಪಾಧ್ಯಕ್ಷ. ನಾನೀಗ ಆ, ಶಿಗ್ಗಾವಿ ಉಪಚುನಾವಣೆಯ ಸಂಬಂಧ ಈ ರಾಜ್ಯದ ಜನಗಳ ಜೊತೆಯಲ್ಲಿ ಮತ್ತೆ ಶಿಗ್ಗಾವಿಯ ಕ್ಷೇತ್ರದ ಜನರ ಜೊತೆಯಲ್ಲಿ ಮಾತಾಡೋದಕ್ಕೆ ಅಂತ ನಾನು ಬಂದಿದ್ದೀನಿ. ಬಂಧುಗಳೇ, ನಿಮಗೆ ಗೊತ್ತಿರೋ ಹಾಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕಳೆದ ನಾಲ್ಕೂವರೆ ಐದು ತಿಂಗಳಿನಿಂದ ಶಿಗ್ಗಾವಿನಲ್ಲಿ ಬೀಡು ಬಿಟ್ಟು ಈ ಕ್ಷೇತ್ರದ ಸಮಸ್ಯೆಗಳನ್ನ ಆಲಿಸುವ ಕೆಲಸವನ್ನ ರವಿಕೃಷ್ಣಾರೆಡ್ಡಿಯವರ ನೇತೃತ್ವದಲ್ಲಿ ಮಾಡಿ ಈ ಸಮಸ್ಯೆಗಳನ್ನ ಪರಿಹಾರ ಮಾಡೋದಕ್ಕೆ ಅಂತೇಳಿ ಪ್ರಯತ್ನ ಮಾಡಿ ಒಂದು ರಾಜಕೀಯ ಪಕ್ಷ ಚುನಾವಣೆಗಳನ್ನ ಎದುರಿಸುವಂತಹ ಪೂರ್ವದಲ್ಲಿ ಜನಗಳ ಕಷ್ಟವನ್ನ ಹೇಗೆ ಅರ್ಥ ಮಾಡ್ಕೊಳ್ಬೇಕು ಅಂತ ಅನ್ನುವಂತಹ ಒಂದು ಒಂದು ನಿಜವಾದ ಒಂದು ಮಾದರಿಯನ್ನ ನಿರ್ಮಿಸಿದೆ. ಆ ವಿಚಾರವನ್ನ ಹೇಳೋದಕ್ಕೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಜೊತೆಗೆ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸ್ಥಾಪನೆಯ ಪೂರ್ವದಲ್ಲಿ ಮತ್ತು ಸ್ಥಾಪನೆಯ ನಂತರ ಪ್ರಾಮಾಣಿಕ ರಾಜಕಾರಣ ಮಾಡಲು ಮಾಡುವ ಮಾಡ ಬಯಸುವಂತಹ ರಾಜಕೀಯ ಪಕ್ಷಗಳು ಯಾವ ರೀತಿ ಚುನಾವಣೆಯನ್ನು ಎದುರಿಸಬೇಕು ಅಂತ ಅನ್ನುವಂತ ಒಂದು ಕನಸನ್ನ ನಾವು ಕಂಡಿದ್ವಿ. ಹಿಂದೆ ಹಲವಾರು ಕಾರಣಗಳಿಗಾಗಿ ಮತ್ತೆ ಅವತ್ತಿನ ನಮ್ಮ ಮಿತಿಯ ಕಾರಣಕ್ಕಾಗಿ ಯಾವುದೇ ಒಂದು ಕ್ಷೇತ್ರದಲ್ಲಿ ನಾವು ಆ ರೀತಿಯ ಚುನಾವಣೆಯನ್ನ ಎದುರಿಸೋದಕ್ಕೆ ಆಗಿರಲಿಲ್ಲ. ಹಾಗಾಗಿ ಬಹುತೇಕರಿಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಮುಖಂಡರುಗಳಿಗೆ, ನಾಯಕರುಗಳಿಗೆ ಬಹುತೇಕ ಚುನಾವಣೆ ಅಂದ್ರೇನು, ಈಗ ಚುನಾವಣೆಗಳನ್ನು ಹೇಗೆ ಎದುರಿಸಬೇಕು ಅಂತ ಅನ್ನುವಂಥ ಕಲ್ಪನೆ ಇಲ್ಲ ಅಂತ ಅನಿಸಿರ್ಲಿಕ್ಕೂ ಸಾಧ್ಯ ಇದೆ. ಆದ್ರೆ ನಾವು ಮುಖಂಡರಾಗಿದ್ದವರು ಕನಸು ಕಾಣೋದಷ್ಟೇ ಅಲ್ಲ, ಆದ್ರೆ ಕೆಲಸ ಮಾಡುವಂತ ತಳಮಟ್ಟದಲ್ಲಿ ಕೆಲಸ ಮಾಡುವಂತ ಕಾರ್ಯಕರ್ತರುಗಳಿಗೂ ಕೂಡ ನಾವು ಆ ಒಂದು ನಾವು ಯಾವ ರೀತಿಯಲ್ಲಿ ಚುನಾವಣೆಯನ್ನು ಎದುರಿಸಬೇಕು ಅಂತ ನಾವು ಭಾವಿಸಿದ್ವೋ ಆ ಭಾವನೆ ಅರಿಯುವ ಹಾಗೆ ಮಾಡಬೇಕು ಅಂತ ಅನ್ನುವಂಥದ್ದು ನಮ್ಮ ಗಮನದಲ್ಲಿತ್ತು. ಆದ್ರೆ ನಾನು ಮೊದಲೇ ಹೇಳಿದಾಗೆ ಕೆಲವೊಂದು ಮಿತಿಗಳ ಕಾರಣದಿಂದಾಗಿ, ನಮ್ಮ ಇತಿಮಿತಿಗಳ ಕಾರಣದಿಂದಾಗಿ, ಮತ್ತೆ ಅವತ್ತಿನ ಸಾಮಾಜಿಕ ಸಂದರ್ಭದ ಕಾರಣಗಳಿಂದಾಗಿ, ಆಮೇಲೆ ನಮ್ಮ ಪಕ್ಷ ಇನ್ನೂ ಕ್ಷೇತ್ರದಲ್ಲಿ ಮತ್ತೆ ರಾಜ್ಯದ ರಾಜ್ಯದಲ್ಲಿ ಆ ಇನ್ನೂ ದೊಡ್ಡ ಮಟ್ಟದ ಶಕ್ತಿಯನ್ನ ಪಡೀಲಿಲ್ಲವಾದಂಥ ಕಾರಣದಿಂದಾಗಿ ಅವೆಲ್ಲ ಸಾಧ್ಯ ಆಗಿರಲಿಲ್ಲ. ಆದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಶಿಗ್ಗಾವಿ ಕ್ಷೇತ್ರದಲ್ಲಿ ನಡೆಸಿದ ಚುನಾವಣೆ ಏನಿದೆ, ಈ ಚುನಾವಣೆ ಬಹುತೇಕ ನಾವು ಒಂದು ಚುನಾವಣೆಯನ್ನ ಹೇಗೆ ನಡೆಸಬೇಕು, ಒಂದು ಕ್ಷೇತ್ರದಲ್ಲಿ ಒಂದು ಚುನಾವಣೆಯನ್ನು ಹೇಗೆ ನಡೆಸಬೇಕು ಅಂತ ನಾವು ಅಂದ್ಕೊಂಡಿದ್ವೋ ಬಹುತೇಕ ಶೇಕಡ ಒಂದು ಎಪ್ಪತ್ತು ಭಾಗದಷ್ಟು ರೀತಿಯಲ್ಲಿ ನಾವು ಚುನಾವಣೆ ನಡೆಸಿದ್ದೀವಿ. ಹಾಗಾಗಿ ಇವತ್ತಿಗೆ ನಾವು ಚುನಾವಣೆಯನ್ನ ಇಲ್ಲಿ ಗೆಲ್ತೀವಿ, ರವಿಕೃಷ್ಣಾರೆಡ್ಡಿ ಅವರು ಖಂಡಿತವಾಗಿಯೂ ಈ ಸಲ ವಿಧಾನಸಭೆಗೆ ಹೋಗ್ತಾರೆ ಅಂತ ಅನ್ನುವಂಥದ್ದನ್ನ ನಾವಲ್ಲ, ಶಿಗ್ಗಾವಿಯ ಹತ್ತಿರ ಹತ್ತಿರ ಲಕ್ಷಾಂತರ ಜನ ಇವತ್ತು ಶಿಗ್ಗಾವಿನಲ್ಲಿ ಮಾತಾಡ್ತಾ ಇದ್ದಾರೆ. ಇವತ್ತು ಯಾರಾದ್ರೂ ಶಿಗ್ಗಾವಿಯಿಂದ ಕೆ ಆರ್ ಎಸ್ ಪಕ್ಷ ಗೆಲ್ಲೋದಿಲ್ಲ, ಕೆ ಆರ್ ಎಸ್ ಪಕ್ಷ ಗೆಲ್ಲೋಕ್ ಸಾಧ್ಯ ಇಲ್ಲ ಅಂತ ಯಾರಾದರೂ ಮಾತಾಡ್ತಾ ಇದ್ರೆ ಅವರು ಬಹುತೇಕ ಕಾಂಗ್ರೆಸ್ ಮತ್ತೆ ಬಿಜೆಪಿ ಪಕ್ಷಗಳ ಕಟ್ಟಾ ಬೆಂಬಲಿಗರಾಗಿದ್ದು, ನೇರವಾಗಿ ಕಾಂಗ್ರೆಸ್ ಮತ್ತೆ ಬಿಜೆಪಿ ಪಕ್ಷಗಳಿಂದ ನೇರವಾಗಿ ಅನುಕೂಲ ಪಡಿತಾ ಇರುವಂತ ಕಾಂಗ್ರೆಸ್ ಮತ್ತೆ ಬಿಜೆಪಿ ಪಕ್ಷಗಳ ಭ್ರಷ್ಟಾಚಾರದ ಪಾಲನ್ನ ಉಣ್ಣುತ್ತಾ ಇರುವಂತಹ ಜನರ ಹೊರತು ಬೇರೆ ಯಾರೂ ಇಲ್ಲ. ನಿಜವಾಗಿಯೂ ಈ ಶಿಗ್ಗಾವಿ ಕ್ಷೇತ್ರದ ಲಕ್ಷಾಂತರ ಮಂದಿ ಅಂತಾನೆ ಹೇಳ್ಬೋದು, ಲಕ್ಷಾಂತರ ಮಂದಿ ಖಂಡಿತವಾಗಿಯೂ ಕೆ ಆರ್ ಎಸ್ ಪಕ್ಷವನ್ನ ಇವತ್ತು ನಾವು ಬೆಂಬಲಿಸಬೇಕು, ಅದು ನಮ್ಮ ಧರ್ಮ ಅಂತ ಅನ್ನುವಂಥ ರೀತಿಯಲ್ಲಿ ಮಾತಾಡ್ತಾ ಇರುವಂತದ್ದನ್ನ ಶಿಗ್ಗಾವಿಯ ನೆಲವನ್ನು ಆಯ್ದು ಹೋಗುವ ಯಾರೇ ಆದ್ರೂ ಅವರ ಗಮನಕ್ಕೆ ಬರುತ್ತೆ. ಇದು ಬಹಳ ಸಂತಸದಾಯಕ ವಿಚಾರ. ಹಾಗೇನೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ತನ್ನ ಕೆಲಸವನ್ನ ಇವತ್ತಿಗೆ ಮಾಡಿದೆ. ತನ್ನ ಕೆಲಸವನ್ನ ಇವತ್ತಿಗೆ ಮಾಡೋದಕ್ಕೆ ಒಂದು ರೀತಿಯಲ್ಲಿ ಕೆ ಆರ್ ಎಸ್ ಪಕ್ಷದ ತತ್ವ ಸಿದ್ಧಾಂತಗಳನ್ನ, ರವಿಕೃಷ್ಣಾರೆಡ್ಡಿಯವರ ನಾಯಕತ್ವವನ್ನ ಒಪ್ಪಿಕೊಂಡು ಈ ರಾಜ್ಯದ ಹತ್ತಾರು ಸಾವಿರ ಜನ ಏನು ಈ ಪಕ್ಷಕ್ಕೆ ಸೈನಿಕರಾಗಿ ಬಂದರು, ಈ ಸೈನಿಕರಾಗಿ ಬಂದಂತವರಲ್ಲಿ ಸಾವಿರಾರು ಜನ ಇದು ನಮ್ಮ ಕರ್ತವ್ಯ, ಇವತ್ತಿನ ಇದು ನಮ್ಮ ಜವಾಬ್ದಾರಿ, ಮುಂದಿನ ಪೀಳಿಗೆಗೆ ನಾವು ಕೊಡಬಹುದಾದಂತಹ ಅತ್ಯಂತ ದೊಡ್ಡ ಕೊಡುಗೆ ಅಂತ ಭಾವಿಸಿಕೊಂಡು ಅಕ್ಷರಶಃ ಅವರ ತನು ಮನ ಧನವನ್ನ ಶಿಗ್ಗಾವಿಯ ನೆಲದಲ್ಲಿ ಧಾರೆ ಎರೆದಿದ್ದಾರೆ. ಅದು ಶಿಗ್ಗಾವಿ ಕ್ಷೇತ್ರದ ಮತದಾರರ ಸಮೂಹದ ಆತ್ಮವನ್ನ ಏನ್ ನಾವು ಕಲೆಕ್ಟಿವ್ ಕಾನ್ಶಿಯಸ್ ಕಾನ್ಶಿಯಸ್ನೆಸ್ ಅಂತ ಕರಿತೀವಿ, ಆ ಸಮೂಹದ ಆತ್ಮವನ್ನ ಇವತ್ತು ಬಡಿದೆಚ್ಚಿಸಿರೋದನ್ನ ನಾವು ಎಲ್ಲೆಂದರಲ್ಲಿ ಕಾಣಬಹುದು. ಚಿಕ್ಕ ಮಕ್ಕಳ ಆದಿಯಾಗಿ ವಯೋವೃದ್ಧರ ತನಕ ಕೆ ಆರ್ ಎಸ್ ಪಕ್ಷದ ಬಗ್ಗೆ, ಸಣ್ಣ ಹೆಣ್ಣು ಮಕ್ಕಳ ಆದಿಯಾಗಿ ದೊಡ್ಡ ವಯಸ್ಸಾಗಿರುವಂತಹ ಮುದುಕಿಯರವರೆಗೆ ಹೆಣ್ಣು ಮಕ್ಕಳುಗಳು ಕೆ ಆರ್ ಎಸ್ ಪಕ್ಷದ ಬಗ್ಗೆ ತಿಳ್ಕೊಂಡಿದ್ದಾರೆ, ಕೆ ಆರ್ ಎಸ್ ಪಕ್ಷದ ಬಗ್ಗೆ ಮಾತಾಡ್ತಾ ಇದ್ದಾರೆ. ನಾವೀಗಾಗಲೇ ತೀರಾ ಕಣ್ಣು ಕಿವಿ ಕಾಣಿಸ್ತಂತ ಕೇಳಿಸ್ತಂತ ಜನಗಳನ್ನ ಬಿಟ್ರೆ ಉಳಿದೆಲ್ಲರನ್ನ ನಾವು ಇಲ್ಲಿ ಶಿಗ್ಗಾವಿನಲ್ಲಿ ತಲುಪಿದೀವಿ. ಕೆ ಆರ್ ಎಸ್ ಪಕ್ಷದ ವಿಚಾರಧಾರೆಗಳು ಚುನಾವಣೆಗಳಲ್ಲಿ ಹಣವನ್ನ ನಾವು ತೆಗೆದುಕೊಂಡ್ರೆ ಅದು ನಮ್ಮದೇ ಪಾಲಾಗಿರುತ್ತೆ ಅನ್ನೋದ್ರಿಂದ ಹಿಡ್ಕೊಂಡು ಕಾಂಗ್ರೆಸ್ ಮತ್ತೆ ಬಿಜೆಪಿ ಪಕ್ಷ ಮತ್ತೆ ಜೆ ಸಿ ಬಿ ಪಕ್ಷಗಳು ಅಂತ ನಾವೇನ್ ಕರಿತೀವಿ, ಈ ಪಕ್ಷಗಳು ಕಳೆದ ಐವತ್ತರವತ್ತು ವರ್ಷಗಳಲ್ಲಿ ಈ ರಾಜ್ಯಕ್ಕೆ ಮತ್ತೆ ಈ ದೇಶಕ್ಕೆ ಮಾಡಿಕೊಂಡು ಬಂದಿರುವಂತಹ ಅನ್ಯಾಯಗಳನ್ನ ಸಶಕ್ತವಾಗಿ ನಾವು ಜನಗಳಿಗೆ ತಲುಪಿಸುವುದರಲ್ಲಿ ನಾವು ಶಕ್ತರಾಗಿದ್ದೇವೆ, ಸಫಲರಾಗಿದ್ದೇವೆ. ಆ ಕಾರಣಕ್ಕಾಗಿಯೇ ಇಲ್ಲೊಂದು ಕ್ರಾಂತಿ ನಡೆಯುತ್ತೆ ಇರುವಂತಹ ಆಶಾವಾದ ಚುನಾವಣೆಯ ಹಿಂದಿನ ದಿನಕ್ಕೆ ನಮಗೆ ಅದು ಮೂಡಿ ಬಂದಿದೆ. ಹಾಗಾಗಿ ನಾನು ಕರ್ನಾಟಕ ರಾಜ್ಯದ ಜನಗಳನ್ನ ಈ ಸಂದರ್ಭದಲ್ಲಿ ಕೇಳ್ಕೊತೀವಿ, ನಾವು ಕೆ ಆರ್ ಎಸ್ ಪಕ್ಷದವರು ಕೆಲವೊಂದು ಸಂದರ್ಭಗಳಲ್ಲಿ ಆ ಸಂದರ್ಭದ ಒತ್ತಡ ಮತ್ತೆ ಆ ಸಂದರ್ಭ ಸೃಷ್ಟಿ ಮಾಡುವಂತ ಒಂದು ಮಾನಸಿಕ ಸಂಘರ್ಷದ ಕಾರಣಕ್ಕಾಗಿ ನಾವು ಕೆಲವೊಮ್ಮೆ ಜೋರಾಗಿ ಮಾತಾಡಿದ್ದೀವಿ ಅಂತ ಅನಿಸಿರಬಹುದು. ಆದ್ರೆ ನಾವು ವಿವೇಚನೆಯನ್ನ ಬಿಟ್ಟು ಯಾವುದೇ ಸಂದರ್ಭದಲ್ಲೂ ವರ್ತಿಸಿಲ್ಲ ಅನ್ನುವಂಥದ್ದನ್ನು ನೀವು ಗಮನದಲ್ಲಿಟ್ಕೊಳ್ಬೇಕು. ಹಾಗಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇವತ್ತಿಗೆ ಖಂಡಿತವಾಗಿಯೂ ಇಡೀ ರಾಜ್ಯಕ್ಕೆ ಒಂದು ರೀತಿಯಲ್ಲಿ ನಾಯಕತ್ವ ಕೊಡಬಲ್ಲಂತ ನೂರಾರು ಜನಗಳನ್ನ ಇವತ್ತು ಕಂಡಿದೆ. ಆದ್ರೆ ಅವರು ಮತ್ತಷ್ಟು ಮಾಗಿ ಹಣ್ಣಾಗಿ ಫಲಭರಿತರಾಗಿ ಖಂಡಿತವಾಗಿ ಈ ರಾಜ್ಯದ ಚುಕ್ಕಾಣಿಯನ್ನ ಹಿಡಿಬಲ್ಲಂತ ಒಂದು ಸಂದರ್ಭವನ್ನ ಸೃಷ್ಟಿ ಮಾಡುವಂತಹ ಶಕ್ತಿಯನ್ನ ಕೆ ಆರ್ ಎಸ್ ಪಕ್ಷ ಇವತ್ತು ಗಳಿಸಿಕೊಂಡಿದೆ. ಹಾಗಾಗಿ ನಾನು ಕರ್ನಾಟಕ ರಾಜ್ಯದ ಜನಗಳಿಗೆ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಾನು ಕೇಳ್ಕೊಳ್ತೀನಿ, ನಾವೆಲ್ಲರೂ ಒಂದು ಒಳ್ಳೆಯ ಮಾರ್ಗದಲ್ಲಿ ನಡೆಯೋದಕ್ಕೆ ಮತ್ತೆ ಒಳ್ಳೆಯ ಮಾರ್ಗದಲ್ಲಿ ನಡೆಯುವಂತಹ ಜನಗಳ ಜೊತೆಯಲ್ಲಿ ನಿಲ್ಲೋದಕ್ಕೆ ಹಿಂದು ಮುಂದು ನೋಡೋದಿಲ್ಲ ಅನ್ನುವಂತಹ ಒಂದು ಸಂದೇಶವನ್ನ ನೀವು ಕೊಡಬೇಕು ಈ ಸಂದರ್ಭದಲ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ಹಾಗಾಗಿ ದಯವಿಟ್ಟು ಚುನಾವಣೆಯ ಹಿಂದಿನ ರಾತ್ರಿ ಇವತ್ತು ನೀವು ನೀವೆಲ್ಲೆಲ್ಲಿದ್ದೀರೋ ಆ ಭಾಗಗಳಿಂದ, ಆ ಜಾಗದಿಂದ ದಯವಿಟ್ಟು ಸೋಷಿಯಲ್ ಮೀಡಿಯಾದ ಮುಖಾಂತರ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಅಧ್ಯಕ್ಷರು, ನಮ್ಮ ಪಕ್ಷದ ಅಭ್ಯರ್ಥಿ ರವಿಕೃಷ್ಣಾರೆಡ್ಡಿ ಅವರು ಏನಿಲ್ಲಿ ಸ್ಪರ್ಧೆ ಮಾಡಿದ್ದಾರೆ ಶಿಗ್ಗಾವಿನಲ್ಲಿ, ಶಿಗ್ಗಾವಿನಲ್ಲಿ ಮಾಡಿರುವಂತಹ ಸ್ಪರ್ಧೆಯನ್ನ ಇದು ಪ್ರಾಮಾಣಿಕ ರಾಜಕಾರಣಕ್ಕಾಗಿ ಮಾಡ್ತಾ ಇರುವಂತಹ ಸ್ಪರ್ಧೆ, ಇದು ಇವತ್ತು ಆಗ್ಲೇಬೇಕಾದಂತಹ, ಅನಿವಾರ್ಯವಾಗಿ ಆಗ್ಲೇಬೇಕಾದಂತಹ ಒಂದು ಕ್ರಿಯೆ ಅಂತ ನೀವು ಭಾವಿಸಿಕೊಂಡು ರವಿಕೃಷ್ಣಾರೆಡ್ಡಿ ಅವರ ಅಭ್ಯರ್ಥಿತನದ ಪರವಾಗಿ ನಾಲ್ಕು ಮಾತಾಡಬೇಕು ಅಂತ ಹೇಳಿ ನಿಮ್ಮೆಲ್ಲರ ಪಾದಾರವಿಂದಗಳಲ್ಲಿ, ನಿಮ್ಮ ಪಾದಕಮಲಗಳಿಗೆ ಕೈ ಜೋಡಿಸಿ ನಾನು ನಮಸ್ಕರಿಸ್ತಾ ನಿಮ್ಮನ್ನ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ದಯಮಾಡಿ ಇವತ್ತಿಗೆ ನಾವು ಈ ಶಿಗ್ಗಾವಿ ಕ್ಷೇತ್ರದ ಪ್ರತಿ ಮತದಾರರಿಗೆ ನಾವು ಹೇಳಿರುವಂತದ್ದು, ಚುನಾವಣೆಗಳಲ್ಲಿ ಹಂಚ್ತಾ ಇರುವಂತಹ ಹಣ, ನೀವು ಪ್ರತಿನಿತ್ಯ ಕೊಳ್ಳುವಂತಹ ಪದಾರ್ಥಗಳ ಮೇಲೆ ಕಟ್ಟುತ್ತಾ ಇರುವಂತಹ ಟ್ಯಾಕ್ಸಿನ ಹಣ, ಆ ಟ್ಯಾಕ್ಸಿನ ಹಣವನ್ನ ಒಂದು ಪರ್ಸೆಂಟ್, ಎರಡು ಪರ್ಸೆಂಟ್, ಮೂರು ಪರ್ಸೆಂಟ್ ಇರುವಂತಹ ರಾಜಕಾರಣಿಗಳು ಅವ್ರಿಗೆ ಅನುಕೂಲಕರವಾಗಿ ನಡ್ಕೊಳ್ತಾ ಇರುವಂತಹ ಅಧಿಕಾರಿಗಳನ್ನ ಸೇರ್ಕೊಂಡು ಲೂಟಿ ಮಾಡಿದ ಹಣ, ಆ ಹಣವನ್ನು ತಂದು ಚುನಾವಣೆಗಳಲ್ಲಿ ಹಂಚುತ್ತಾ ಇದ್ದಾರೆ. ಹಾಗಾಗಿ ನೀವು ಹಿಂದೆ ಭಾವಿಸಿದಂತೆ ರಾಜಕಾರಣಿಯ ಮನೆಯಿಂದ ಅವನು ಕಷ್ಟಪಟ್ಟು ಬೆವರು ಸುರಿಸಿ ಸಂಪಾದಿಸಿದ ಹಣವನ್ನು ತಂದು ಕೊಡ್ತಾ ಇದ್ದಾನೆ ಹಣವನ್ನ, ಹಾಗಾಗಿ ನಾವು ಅವನಿಗೆ ಮತ ಹಾಕ್ತೆ ಹೋದ್ರೆ ನಮ್ಗೆ ಒಳ್ಳೇದಾಗೋದಿಲ್ಲ, ಅದು ಧರ್ಮ ಅಲ್ಲ ಅನ್ನುವಂಥ ಕಾರಣಕ್ಕೆ ಏನ್ ಮತ ಹಾಕ್ತಾ ಇದ್ರೋ ಆ ಜನಗಳಿಗೆ ನಾವು ಅದು ನಿಮ್ಮದೇ ಹಣ ಅಂತ ಅನ್ನುವಂಥದ್ದನ್ನ ಹೇಳಿದ್ದೀವಿ. ಹಾಗಾಗಿ ಜನಗಳಿಗೆ, ಒಳ್ಳೆಯ ಜನಗಳವರು, ಹಣವನ್ನು ತೆಗೆದುಕೊಂಡು ಮತ ಹಾಕ್ತಿದ್ದಂಥ ಜನ ಕಂಡವ್ರ ಮನೆಯ ಹಣವನ್ನ ನಾವು ತೆಗೆದುಕೊಂಡು ಅವನಿಗೆ ಮತ ಹಾಕಿಲ್ಲ ಅಂದ್ರೆ ಅಧರ್ಮ ಅಂತ ಯೋಚಿಸುವಂಥದ್ದು ಅದು ಒಳ್ಳೆ ಗುಣವೇ ಆಗಿತ್ತು. ಸಾಮಾನ್ಯ ಜನ ನಾವು ಕಂಡವರ ಹಣವನ್ನ ಒಡ್ಕೊಳ್ಬಾರ್ದು, ಲಪಟಾಯಿಸಬಾರದು ಅಂತ ಯೋಚನೆ ಮಾಡೋದು, ಮೋಸ ಮಾಡಬಾರದು ಅಂತ ಯೋಚನೆ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಪ್ರಜ್ಞಾವಂತರಾದವರು, ನಾವು ನಾಯಕರು ಅಂತ ಅನ್ಕೊಂಡಂತ ಜನ ಇದೇ ಬಡ ಜನಗಳ ಹಣವನ್ನ ಲೂಟಿ ಮಾಡ್ತಾ ಇದ್ರು. ಅದನ್ನ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಪ್ರತಿ ಮತದಾರನ ಎದೆಗಿಳಿಸಿದೆ ಅಂದ್ರೆ ತಪ್ಪಾಗ್ಲಾರದು. ಆ ಕಾರಣಕ್ಕೇನೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇವತ್ತು ಶಿಗ್ಗಾವಿನಲ್ಲಿ ಗೆದ್ದೇ ಗೆಲ್ಲುತ್ತೆ ಅಂತ ಅನ್ನುವಂತಹದ್ದನ್ನ ನಾವು ಹೇಳ್ಬೋದಾಗಿದೆ.
ಹಾಗಾಗಿ ದಯವಿಟ್ಟು ಇದು ಆಗ್ತಾ ಇರುವಂತಹ ಅನ್ಯಾಯ ಇಡೀ ರಾಜ್ಯದಾದ್ಯಂತ ನಾವು ಇಲ್ಲಿ ಹೇಳಿದ್ದೀವಿ, ಭರತ್ ಬೊಮ್ಮಾಯಿ ಗೆದ್ರೆ ಬೊಮ್ಮಾಯಿಯವರ ಮಗ ವಂಶ ಪಾರಂಪರ್ಯ ರಾಜಕಾರಣ ಆಗುತ್ತೆ, ಮತ್ತೆ ಅದರಿಂದ ಏನು ಉಪಯೋಗ ಆಗೋದಿಲ್ಲ. ಹಾಗೆಯೇ ಕಾಂಗ್ರೆಸ್ಸಿನ ಯಾಸರ್ ಖಾನ್ ಪಠಾಣ್ ಗೆದ್ರೆ ಅದರಿಂದ ಏನು ವಿಶೇಷ ಶಿಗ್ಗಾವಿ ಕ್ಷೇತ್ರಕ್ಕೆ ಆಗೋದಿಲ್ಲ. ಯಾಕೆ ಅಂದ್ರೆ ಈಗ ಆಲ್ರೆಡಿ ಇನ್ನೂರ ಇಪ್ಪತ್ತೊಂದು ಕ್ಷೇತ್ರಗಳಲ್ಲಿ ಇರುವಂತಹ ಎಂ ಎಲ್ ಎಗಳು ಬಿಜೆಪಿಯೋ ಕಾಂಗ್ರೆಸ್ ಜೆ ಡಿ ಎಸ್ ಪಕ್ಷದವರು ಆಗಿದ್ದಾರೆ. ಅವ್ರ ಕ್ಷೇತ್ರಗಳಲ್ಲೂ ಕೂಡ ಏನೂ ಬದಲಾಗಿಲ್ಲ. ಹಾಗಾಗಿ ನೀವು ಒಂದು ಮೂರ್ನಾಲ್ಕು ದಿನಗಳ ಕಾಲ ನಿಮ್ಮ ನಿಮ್ಮ ನೀವು ಯಾರ್ಯಾರು ಮತ ಹಾಕಿರ್ತೀರೋ ಅವರಲ್ಲಿ ಯಾರಾದ್ರೂ ಗೆದ್ರೆ ಅವ್ರು ಗೆದ್ರು ಅಂತ ಹೇಳಿ ನಿಮ್ಮ ಹೆಗಲನ್ನ ನೀವೇ ಬೆಂತಟ್ಕೊಂಡು ಒಂದ್ ನಾಲ್ಕು ದಿನ ಖುಷಿ ಪಡ್ಬೋದು. ಆದ್ರೆ ಆ ನಂತರ ಆ ಖುಷಿ ಹೆಚ್ಚು ದಿನಗಳ ಕಾಲ ಉಳಿಯೋದಿಲ್ಲ. ಅದು ಅದು ಅಲ್ಪ ಕಾಲದ್ದು. ಹಾಗಾಗಿ ನೀವು ಅಲ್ಪತೃಪ್ತರಾಗಬೇಡಿ. ರವಿ ಕೃಷ್ಣಾರೆಡ್ಡಿ ಅವರನ್ನು ಆಯ್ಕೆ ಮಾಡಿಕೊಂಡ್ರೆ ಖಂಡಿತವಾಗಿಯೂ ನೀವು ಮುಂದಿನ ಮೂರುವರೆ ವರ್ಷಗಳ ಕಾಲ ಪ್ರತಿದಿನ ವಿಶೇಷವಾದದ್ದನ್ನು ನೋಡಬಹುದು. ನೀವು ಈ ರಾಜ್ಯದ ಬೇರೆ ಬೇರೆ ಭಾಗಗಳಿಗೆ ಹೋದ್ರೂ ಕೂಡ ಒಂದು ಒಳ್ಳೆಯ ಆಯ್ಕೆಯನ್ನು ಮಾಡಿಕೊಂಡ್ರೆ ನೀವು ಅಂತ ಅನ್ನುವಂತ ಒಂದು ಗೌರವಕ್ಕೆ ನೀವು ಪಾತ್ರರಾಗ್ತೀರಿ ಅಂತ ನಾವು ಹೇಳಿದ್ದನ್ನ ಖಂಡಿತವಾಗಿ ಜನ ಒಂದು ನಂಬಿಕೆ ಇಟ್ಕೊಂಡು ಅದಷ್ಟು ನಾವು ಹೇಳಿದಷ್ಟೇ ಅಲ್ಲದೇನೆ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಇಲ್ಲಿ ನಡೆಸಿದಂತ ಕಾರ್ಯಕ್ರಮಗಳು, ಹೋರಾಟಗಳು, ಜನಗಳ ಸಮಸ್ಯೆ ಕೇಳಿದ್ದು, ಜನಗಳ ಸಮಸ್ಯೆಯನ್ನು ಪರಿಹಾರ ಮಾಡೋದಕ್ಕೆ ಸರ್ಕಾರಿ ಅಧಿಕಾರಿಗಳ ಜೊತೆಯಲ್ಲಿ ನಾವು ಮಾತಾಡಿದ್ದು, ಪತ್ರ ವ್ಯವಹಾರ ಮಾಡಿದ್ದು, ಇದೆಲ್ಲವನ್ನ ಗಮನಿಸಿದ ಜನತೆ, ಶಿಗ್ಗಾವಿಯ ಮಹಾಜನತೆ, ಶಿಗ್ಗಾವಿ ಸವಣೂರು ಕ್ಷೇತ್ರದ ಮಹಾಜನತೆ ಕೆ ಆರ್ ಎಸ್ ಪಕ್ಷದ ಕೈಯನ್ನ ಇವತ್ತಿಗೆ ಹಿಡಿತಾ ಇದ್ದಾರೆ. ಆದ್ರೆ ಇಲ್ಲಿ ಆ ಇದ್ರ ನಡುವೆ ಬೊಮ್ಮಾಯಿ ಅಂತ ಮಾಜಿ ಮುಖ್ಯಮಂತ್ರಿ ಆಗಿರುವಂತವರು, ಈಗ ಸಂಸದರಾಗಿರುವಂತಹ ಬೊಮ್ಮಾಯಿ ಅವರು ಒಂದ್ ರೀತಿಯಲ್ಲಿ ಒಳ್ಳೆಯ ಮಾದರಿಯನ್ನು ನಿರ್ಮಿಸಬಹುದಾದಂತಹ ಒಂದು ಅವಕಾಶವನ್ನ ಅವರು ಕೈ ಚೆಲ್ಲಿ ತಮ್ಮ ಚೇಲಾಗಳ ಮುಖಾಂತರ, ನಾನು ಅವರನ್ನ ಬಿಜೆಪಿಯ ನೇರಾನೇರ ಕಾರ್ಯಕರ್ತರು ಅಂತ ನಾನು ಹೇಳೋದಿಲ್ಲ, ಯಾಕೆಂದ್ರೆ ಬಿಜೆಪಿಯ ಶೇಕಡ ಎಪ್ಪತ್ತಕ್ಕೂ ಕಾರ್ಯ ಕಾರ್ಯಕರ್ತರು ಇವತ್ತು ಅವತ್ತು ಬೊಮ್ಮಾಯಿ ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರುಗಳ ಮೇಲೆ ಬೊಮ್ಮಾಯಿಯ ಚೇಲಾಗಳು ಅಲ್ಲಿ ಹಣವನ್ನ ಸಂಗ್ರಹಣೆ ಮಾಡಿ ಅದನ್ನ ಮತದಾರರಿಗೆ ಹಂಚೋದಕ್ಕೆ ಅಂತ ತೆಗೆದುಕೊಂಡು ಹೋಗ್ತಾ ಇದ್ದ ಬೊಮ್ಮಾಯಿಯ ಚೇಲಾಗಳು ಒಂದಷ್ಟು ಜನ ಸೇರ್ಕೊಂಡು ಕೆ ಆರ್ ಎಸ್ ಪಕ್ಷ ನ್ಯಾಯ ಕೇಳಿದ್ದಕ್ಕೆ ಮಾಡಿದಂತ ದಾಂಧಲೆಯನ್ನ ಅಕ್ಷರಶಃ ತಿರಸ್ಕರಿಸಿದ್ದಾರೆ ಒಂದು ರೀತಿಯಲ್ಲಿ. ಹಾಗಾಗಿ ಬಿಜೆಪಿ ಪಕ್ಷದವ್ರಿಗೂ ಕೂಡ ಬೊಮ್ಮಾಯಿಯ ನಡಾವಳಿಗಳು ಇಷ್ಟ ಆಗ್ತಾ ಇಲ್ಲ. ಅದ್ರ ಜೊತೆಗೆ ಬೊಮ್ಮಾಯಿಯವರು ಸಂಸದರಾಗಿದ್ದಾರೆ, ಮಾಜಿ ಮುಖ್ಯಮಂತ್ರಿಗಳಾಗಿದ್ದು ಸಂಸದರಾಗಿರುವಂತಹ ಬೊಮ್ಮಾಯಿ ಅವರಿಗೆ ಕೇಂದ್ರ ಸಚಿವ ಸಂಪುಟದಲ್ಲಿ ಸ್ಥಾನ ಕೊಟ್ಟಿಲ್ಲ ಯಾಕೆ ಅಂತ ಅನ್ನುವಂಥ ಪ್ರಶ್ನೆ ಈಗಾಗಲೇ ಶಿಗ್ಗಾವಿ ಕ್ಷೇತ್ರದಲ್ಲಿ ಉದ್ಭವ ಆಗಿದೆ. ಸಾಮಾನ್ಯವಾಗಿ ಮಾಜಿ ಮುಖ್ಯಮಂತ್ರಿಗಳಿಗೆ ಕೇಂದ್ರ ಸಚಿವ ಸಂಪುಟದಲ್ಲಿ ಸ್ಥಾನಮಾನ ಕೊಡ್ತಾ ಇದ್ರು, ಬಿಜೆಪಿಯವರಾಗ್ಬೋದು ಕಾಂಗ್ರೆಸ್ಸಿಗರಾಗ್ಬೋದು, ಅದೊಂದು ಗೌರವ ಅನ್ನುವಂಥ ಕಾರಣಕ್ಕೆ. ಅಂತಹ ಸಂದರ್ಭದಲ್ಲಿ ಆ ಹಿಂದೆ ಆ ಮುಖ್ಯಮಂತ್ರಿಗಳಾಗಿದ್ದವರು ಆನಂತರ ಕೂಡಲೇ ಸಂಸದರಾಗಿದ್ದಂಥ ಬೊಮ್ಮಾಯಿಯವರು ಸಂಸದರಾಗಿ ಹೋದ್ರು. ಅವರದೇ ಪಕ್ಷದ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದರೂ ಕೂಡ ಬೊಮ್ಮಾಯಿ ಅವರನ್ನ ಸಚಿವ ಸ್ಥಾನದ ಹತ್ತಿರಕ್ಕೆ ಬಿಟ್ಕೊಳ್ಳಿಲ್ಲ. ಇದೆಲ್ಲವೂ ಈ ಕ್ಷೇತ್ರದ ಜನಗಳಿಗೆ ಅರ್ಥ ಆಗೋಗಿದೆ. ಹಾಗಾಗಿ ಕಾಂಗ್ರೆಸ್ ಪಕ್ಷದವರ ಬಗ್ಗೆ ನಾನು ಹೆಚ್ಚು ಮಾತಾಡೋದಿಲ್ಲ. ಕಾಂಗ್ರೆಸ್ ಪಕ್ಷದವರು ಒಂದು ಮಾತನ್ನ ನಾವು ಎಂಥದೋ ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ ಅಂತ ಅನ್ನುವಂಥದ್ದನ್ನ ಒಂದು ರೀತಿಯಲ್ಲಿ ಅವ್ರು ಅವ್ರ ಅಪ್ಪನ ಮನೆಯಿಂದ ತಂದು ಕೊಟ್ಟವ್ರ ರೀತಿಯಲ್ಲಿ ಹೇಳ್ಬಿಟ್ಟಿದ್ದಾರೆ. ಜನಗಳಿಗೆ ಅದು ಅರ್ಥ ಆಗಿದೆ. ನಮ್ಮದೇ ತೆರಿಗೆ ದುಡ್ಡು, ನಮ್ಮ ತೆರಿಗೆ ದುಡ್ಡಲ್ಲೇ ಸರ್ಕಾರ ನಡೀತಾ ಇದೆ ಅಂತ ಅನ್ನೋದನ್ನ ಹತ್ತಾರು ಸಾವಿರ ಬಾರಿ ಕೆ ಆರ್ ಎಸ್ ಪಕ್ಷದ ಸೈನಿಕರು ಇಲ್ಲಿ ಹೇಳಾಗಿದೆ. ಹಾಗಾಗಿ ಇವರು ನಮಗೆ ಮೋಸ ಮಾಡ್ತಾ ಇದ್ದಾರೆ ಅಂತ ಆಗಿದೆ. ಕಾಂಗ್ರೆಸ್ನವರು ನಾನು ಬರ್ಬೇಕಾದ್ರೆ ಆ ಕಾಂಗ್ರೆಸ್ ಬಡವರ ಪಕ್ಷ ಅಂತ ಹೇಳ್ತಾ ಇತ್ತು. ಬಡವರ ಪಕ್ಷ ಅಂದ್ರೆ ನನಗೆ ಡೌಟ್ ಬರ್ತಾ ಇದೆ. ಬಡವರ ಪಕ್ಷ ಅಂದ್ರೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಬಡವರ ಅಥವಾ ಕಾಂಗ್ರೆಸ್ ಪಕ್ಷದಲ್ಲಿ ಶಾಸಕರಾಗಿ ಸಚಿವರಾಗಿರುವಂತವ್ರು ಬಡವರ? ಯಾರು ಬಡವರು? ಡಿ ಕೆ ಶಿವಕುಮಾರ್ ಬಡವರ, ಸಿದ್ದರಾಮಯ್ಯನವರು ಬಡವರ, ಅಥವಾ ದೇಶಪಾಂಡೆ ಬಡವರ, ಅಥವಾ ಸತೀಶ್ ಜಾರಕಿಹೊಳಿ ಬಡವರ? ಯಾರು ಬಡವರು ಅನ್ನುವಂತ ಪ್ರಶ್ನೆ ಬರ್ತಾ ಇದೆ. ಜನಗಳು ಇದನ್ನೆಲ್ಲ ನೋಡಿ ಒಂದು ರೀತಿಯಲ್ಲಿ ನಗಾಡ್ತಾ ಇದ್ದಾರೆ. ಶಿಗ್ಗಾವಿ ಸವಣೂರು ಕ್ಷೇತ್ರದ ಮತದಾರ ಬಂಧುಗಳಲ್ಲಿ ಒಂದು ರೀತಿಯ ಪ್ರಜ್ಞಾವಂತಿಕೆ ಇದೆ. ಹಾಗಾಗಿ ಈ ಜನ ಒಂದು ಅತ್ಯಂತ ಆ ಆ ಒಂದು ನಿರ್ಣಾಯಕವಾದಂಥ ಸಂದರ್ಭದಲ್ಲಿ ಒಂದು ಮಹತ್ವದ ತಮ್ಮ ಏನ್ ಜವಾಬ್ದಾರಿ ಇದೆ, ಈ ಜವಾಬ್ದಾರಿಯನ್ನ ನಿಭಾಯಿಸೋದಕ್ಕೆ ಸಿದ್ಧರಾಗಿದ್ದಾರೆ ಅಂತ ಅನ್ನುವಂಥದ್ದು ಅವ್ರ ಕಣ್ಣುಗಳನ್ನ, ಅವ್ರ ಭಾವಭಾವಗಳನ್ನ, ಅವರು ನಮ್ಮೆಡೆಗಿನ ಅವರ ದೃಷ್ಟಿಗಳನ್ನ ನೋಡಿದಾಗ ನಮಗೆ ಅನ್ನಿಸ್ತಾ ಇದೆ. ಹಾಗಾಗಿ ದಯವಿಟ್ಟು ನೀವು ಇದೆಲ್ಲವನ್ನ ಗಮನದಲ್ಲಿಟ್ಟುಕೊಳ್ಳಿ. ಯಾರ್ಯಾರೆಲ್ಲ ಪ್ರಾಮಾಣಿಕ ರಾಜಕಾರಣ ಮಾಡಬೇಕು ಅಂತ ಕರ್ನಾಟಕ ರಾಜ್ಯದಲ್ಲಿ ಹಂಬಲಿಸ್ತಾ ಇದ್ದೀರೋ ಅವರೆಲ್ಲರೂ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಇವತ್ತಿನ ಈ ಏನು ಈ ಕ್ರಿಯೆ ಇದೆ, ಈ ಕ್ರಿಯೆಯನ್ನ ಬಹಳ ಆ ಒಂದು ರೀತಿಯಲ್ಲಿ ವಿಚಕ್ಷಣ ದೃಷ್ಟಿಯಿಂದ ಈ ಶಿಗ್ಗಾವಿ ಕಡೆಗೆ ತಿರುಗಿ ನೋಡ್ತಾ ಇದ್ದೀರಿ ಅಂತ ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಯಾಕೆ ಅಂದ್ರೆ ಈಗಾಗಲೇ ನಮಗೆ ಹತ್ತಾರು ಜನ ಸ್ನೇಹಿತರು ಹೊರಗಡೆಯಿಂದ ಫೋನ್ ಮಾಡುವಂತವ್ರು ಅದನ್ನ ನೀವೆಲ್ಲ ಹೇಳ್ತಾ ಇದ್ದೀರಾ, ಏನ್ ಮಾಡ್ತಾ ಇದ್ದೀರಾ, ಹೇಗಾಗುತ್ತೆ ಅನ್ನುವಂಥ ಕುತೂಹಲ ಇದೆ, ಒಂದು ಒಳ್ಳೆ ಮಾಡೆಲನ್ನ ಕಟ್ತಾ ಇದ್ದೀರಾ ಅಂತೆಲ್ಲ ಮಾತಾಡ್ತಾ ಇದ್ದಾರೆ. ಇನ್ನೂ ಹಲವಾರು ಜನ ಬರಬೇಕು ಅಂತ ಇದ್ರು ಅವರ ಅವರ ಬೇರೆ ಬೇರೆ ಯಾವುದೋ ಒತ್ತಡಗಳ ಕಾರಣಕ್ಕೋ, ಯಾವುದೋ ಅವರ ಯಾವ್ಯಾವುದೋ ಅವರ ವೈಯಕ್ತಿಕ ನಿರ್ಬಂಧಗಳ ಕಾರಣಕ್ಕೋ, ಬೇರೆ ಬೇರೆ ಇನ್ಯಾವುದೋ ನಿರ್ಬಂಧನೆಗಳ ಕಾರಣಕ್ಕಾಗಿಯೂ ಅವರು ಇಲ್ಲಿಗೆ ಬರದೇ ಇರಬಹುದು. ಆದರೆ ಅದು ಅವ್ರು ಬರಲಿಲ್ಲ ಅಂತ ಅನ್ನೋದು ಅಲ್ಲಿ ಮುಖ್ಯ ಅಲ್ಲ. ಆದರೆ ಈ ಕಡೆಗೆ ಅವರು ಗಮನ ಹರಿಸ್ತಾ ಇದ್ದಾರೆ ಅಂತ ಅನ್ನುವಂಥದ್ದು ಸತ್ಯ. ಹಾಗಾಗಿ ದಯವಿಟ್ಟು ಇನ್ನು ಚುನಾವಣೆಗೆ ಹತ್ತತ್ರ ಇನ್ನು ಹದಿನಾಲ್ಕು ಗಂಟೆಗಳು ಇದೆ. ಆ ಈ ಸಂದರ್ಭದಲ್ಲೂ ಕೂಡ ನಿಮ್ಮ ಒಂದು ಕರ್ತವ್ಯವನ್ನ ನಿಭಾಯಿಸುವ ಅವಕಾಶ ಇರುತ್ತೆ. ಒಂದು ಒಳ್ಳೆಯದ್ರ ಪರವಾಗಿ ನಾವು ಬೆಂಬಲಿಸುವಂತಹ ಮನಸ್ಥಿತಿಯನ್ನ ಇಟ್ಕೊಂಡಿದ್ದೀವಿ ಅಂತ ಅನ್ನುವಂಥದ್ದನ್ನ ಹೇಳುವ ಆ ತನ್ಮೂಲಕ ಈ ಒಂದು ಒಳ್ಳೆಯದನ್ನ ಆ ವಿಸ್ತರಿಸುವ ಅಥವಾ ಸ್ಪ್ರೆಡ್ ಮಾಡುವ ಆ ಅವಕಾಶ ಏನು ನಿಮಗಿದೆ ಅದನ್ನ ನೀವೆಲ್ಲರೂ ಬಳಸ್ಕೊಳ್ಬೇಕು ಅಂತ ನಾನು ಕೇಳಿಕೊಂಡು, ಕರ್ನಾಟಕ ರಾಜ್ಯಕ್ಕೆ ಒಳ್ಳೇದಾಗಬೇಕು. ಬಸವಣ್ಣನವರ, ಕುವೆಂಪು ಅವರ ಆಶಯಗಳೇನಿದ್ದಾವೆ, ಈ ನಾಡನ್ನ ಕಟ್ಟೋದಕ್ಕೆ ದುಡಿದಂತ ಲಕ್ಷಾಂತರ ಜನ ಕನ್ನಡಕ್ಕಾಗಿ ಪ್ರಾಣ ಬಿಟ್ಟಂತ, ಈ ನಾಡಿಗಾಗಿ ಪ್ರಾಣ ಬಿಟ್ಟಂತ, ನಾ ಈ ನಾಡಿನ ಜನಗಳ ಸ್ವಾತಂತ್ರ್ಯಕ್ಕಾಗಿ ಪ್ರಾಣ ಬಿಟ್ಟಂತ ಎಲ್ಲರ ಆ, ಎಲ್ಲರನ್ನ ಸ್ಮರಿಸ್ತಾ ನಾನು ಈ ಸಂದರ್ಭದಲ್ಲಿ ನೀವೆಲ್ಲರೂ ಅವರಿಗೆ ಮೇಲೆ ಇಟ್ಟಿರುವಂತಹ ಒಂದು ಗೌರವವನ್ನ ಆ, ಗೌರವವನ್ನ ನೀವು ಉಳಿಸ್ಕೊಳ್ಬೇಕು. ತನ್ಮೂಲಕ ಪ್ರಾಮಾಣಿಕ ರಾಜಕಾರಣಕ್ಕೆ ನೀವು ಬೆಂಬಲ ಸೂಚಿಸೋದ್ರ ಮುಖಾಂತರ ಅಂತ ನಾನು ಕೇಳಿಕೊಂಡು ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಆ, ಮತ್ತೊಮ್ಮೆ ನಾನು ನಾನು ಇಲ್ಲಿಂದ ಆ, ಒಂದು ವಿಶ್ವಾಸದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇಲ್ಲಿ ಗೆಲ್ಲುತ್ತೆ ಅಂತ ಅನ್ನುವಂತಹ ವಿಶ್ವಾಸದೊಂದಿಗೆ ಆ, ಅದನ್ನ ನಿಮ್ಮೆಲ್ಲರಿಗೂ ತಿಳಿಸ್ತಾ ತಿಳಿಸೋದಕ್ಕೆ ಸಂತೋಷ ಪಡ್ತಾ ಆ, ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಆ, ಜೈ ಕನ್ನಡ ಭುವನೇಶ್ವರಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಜೈವಾಗ್ಲಿ. ನಮಸ್ಕಾರ, thank you.